ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಬಹಳ ಉಪಯುಕ್ತವಾಗಲಿದೆ. ನಾವು ಎಷ್ಟೋ ಸಂಗತಿಗಳನ್ನು ಬೇರೆಯವರೊಂದಿಗೆ ಹಂಚಿಕೊಂಡಿರುತ್ತೇವೆ, ಆದರೆ ನಾವು ಇನ್ನೊಬ್ಬರಿಗೆ ತಿಳಿಸಲೇಬಾರದ 7 ರಹಸ್ಯಗಳ ಬಗ್ಗೆ ತಿಳಿದುಕೊಂಡರೆ ಹಲವು ಅಪಾಯಗಳಿಂದ ಪಾರಾಗಬಹುದು. ಬುದ್ಧನ ಕಥೆಗಳಲ್ಲಿ ಬರುವಂತಹ ಒಂದು ಘಟನೆಯಲ್ಲಿ ವ್ಯಕ್ತಿಯೊಬ್ಬ ತನ್ನ ಸಮಸ್ಯೆಯನ್ನು ಹೇಳಿಕೊಳ್ಳಲು ಬೌದ್ಧ ಗುರುವಿನ ಬಳಿಗೆ ಬಂದಾಗ ಅವರು ಬೇರೆಯವರಿಗೆ ಹೇಳಲೇಬಾರದ 7 ವಿಷಯಗಳ ಬಗ್ಗೆ ಅವನಿಗೆ ತಿಳಿಸುತ್ತಾರೆ. ಮೊದಲನೆಯದು, ನಿಮ್ಮ ಆದಾಯ ಮತ್ತು ಉಳಿತಾಯದ ಬಗ್ಗೆ ಬೇರೆಯವರಿಗೆ ಹೇಳಬೇಡಿ. ನಿಮ್ಮ ಆದಾಯದ ಬಗ್ಗೆ ತಿಳಿದುಕೊಂಡ ಜನರು ನಿಮ್ಮ ಬಗ್ಗೆ ಮತ್ಸರ ಹೊಂದುತ್ತಾರೆ ಮತ್ತು ನಿಮ್ಮ ಬಳಿ ಹಣವನ್ನು ಕೇಳಲು ಪ್ರಾರಂಭಿಸುತ್ತಾರೆ. ನಂತರ ತೆಗೆದುಕೊಂಡ ಹಣವನ್ನು ಹಿಂತಿರುಗಿಸಲು ಮನಸ್ಸು ಮಾಡುವುದಿಲ್ಲ. ನಿಮ್ಮ ಬಳಿ ಬೇಕಾದಷ್ಟು ಉಳಿತಾಯವಿದೆ, ಹೀಗಾಗಿ ನಾನು ಕೊಡದಿದ್ದರೂ ಪರವಾಗಿಲ್ಲ ಎಂದು ತಮಗೆ ತಾವೇ ನಿರ್ಧರಿಸುತ್ತಾರೆ. ಇದು ಅವರೊಂದಿಗಿನ ನಿಮ್ಮ ಸಂಬಂಧ ಮುರಿಯಲು ಕಾರಣವಾಗಬಹುದು. ಇನ್ನೊಂದೆಡೆ ನಿಮ್ಮ ಆದಾಯ ಕಡಿಮೆ ಇದ್ದರೆ ಇದನ್ನು ನೀವು ಬೇರೆಯವರಿಗೆ ತಿಳಿಸಿದಾಗ ಅವರು ನಿಮಗೆ ಗೌರವ ಕೊಡುವುದನ್ನು ನಿಲ್ಲಿಸಬಹುದು. ನಿಮ್ಮ ಕಡಿಮೆ ಆದಾಯದ ಬಗ್ಗೆ ನೀವಿಲ್ಲದ ಸಮಯದಲ್ಲಿ ಗೇಲಿ ಮಾಡಬಹುದು. ಹಾಗೆಯೇ ನಿಮಗೆ ಅಗತ್ಯವಿದ್ದ ಸಮಯದಲ್ಲಿ ಅವರು ನಿಮಗೆ ಸಾಲವನ್ನು ನೀಡಲಾರರು. ಯಾಕೆಂದರೆ ನಿಮಗೆ ಹಣ ನೀಡಿದರೆ ಹಿಂತಿರುಗಿಸುವ ಸಾಮರ್ಥ್ಯ ನಿಮ್ಮಲ್ಲಿ ಇಲ್ಲ ಎಂದು ಅವರು ತಿಳಿದುಕೊಂಡಿರುತ್ತಾರೆ. ಇದರಿಂದ ನಿಮ್ಮ ಮತ್ತು ಅವರ ಸಂಬಂಧದಲ್ಲಿ ಬಿರುಕು ಮೂಡಬಹುದು. ಸಮಾಜದಲ್ಲಿ ನಿಮ್ಮ ಗೌರವವು ಕಡಿಮೆಯಾಗುತ್ತದೆ. ಹೀಗಾಗಿ ನಿಮ್ಮ ಆದಾಯ ಮತ್ತು ಉಳಿತಾಯದ ಕುರಿತು ಯಾರಿಗೂ ತಿಳಿಸಬೇಡಿ. ಎರಡನೆಯ ಬಹುಮುಖ್ಯವಾದ ಸಂಗತಿ ಎಂದರೆ ನಿಮ್ಮ ಮನೆಯೊಳಗೆ ನಡೆಯುವ ವಿಷಯವನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಬೇಡಿ. ಎಷ್ಟೋ ಸಂದರ್ಭಗಳಲ್ಲಿ ನಾವು ನಮ್ಮ ಮನೆಯ ಸದಸ್ಯರನ್ನು ಇನ್ನೊಬ್ಬರ ಬಳಿ ಟೀಕಿಸುತ್ತೇವೆ. ಮನೆಯೊಳಗಿನ ಕಲಹವನ್ನು ಬೇರೆಯವರಿಗೆ ತಿಳಿಸುತ್ತೇವೆ. ಇದನ್ನು ಕೇಳಿಸಿಕೊಳ್ಳುವ ವ್ಯಕ್ತಿ ಒಂದಲ್ಲ ಒಂದು ಸಂದರ್ಭದಲ್ಲಿ ನಿಮ್ಮನ್ನು ಸಾರ್ವಜನಿಕವಾಗಿ ಅಪಹಾಸ್ಯಕ್ಕೆ ಗುರಿ ಮಾಡುತ್ತಾನೆ. ಹಾಗೆಯೇ ನಾವು ನಮ್ಮ ಮನೆಯ ವಿಷಯವನ್ನು ಬೇರೆಯವರಿಗೆ ತಿಳಿಸಿದಾಗ ಜನರು ನಮ್ಮ ವೈಯಕ್ತಿಕ ವಿಷಯಗಳಲ್ಲಿ ಮೂಗು ತೂರಿಸಲು ಆರಂಭಿಸುತ್ತಾರೆ. ಹಾಗೆಯೇ ಯಾವಾಗ ನಮ್ಮ ಮನೆಯ ಸದಸ್ಯರಿಗೆ ನಾವು ಅವರನ್ನು ಬೇರೆಯವರ ಬಳಿ ಟೀಕಿಸಿದ್ದೇವೆ ಎಂದು ಗೊತ್ತಾಗುವುದೋ ಆಗ ಅವರು ನಮ್ಮ ಬಗ್ಗೆ ಬೇಸರಗೊಳ್ಳುತ್ತಾರೆ. ಇದು ಕುಟುಂಬದ ಸದಸ್ಯರೊಂದಿಗಿನ ನಮ್ಮ ಬಾಂಧವ್ಯವನ್ನು ಶಾಶ್ವತವಾಗಿ ಹಾಳು ಮಾಡಬಹುದು. ಹೀಗಾಗಿ ನೀವು ಯಾವುದೇ ಸಂದರ್ಭದಲ್ಲಿಯೂ ಕೂಡ ನಿಮ್ಮ ಕುಟುಂಬದ ವಿಷಯಗಳ ಬಗ್ಗೆ ಬೇರೆಯವರೊಂದಿಗೆ ಮಾತನಾಡಬೇಡಿ. ಮೂರನೇ ವಿಷಯವೆಂದರೆ ನಿಮ್ಮ ಹಿಂದಿನ ತಪ್ಪುಗಳು ಮತ್ತು ಭವಿಷ್ಯದ ಯೋಜನೆಗಳ ಬಗ್ಗೆ ಬೇರೆಯವರಿಗೆ ಹೇಳಿಕೊಳ್ಳಬೇಡಿ. ನೀವು ನಿಮ್ಮ ತಪ್ಪುಗಳ ಬಗ್ಗೆ ಬೇರೆಯವರಿಗೆ ಹೇಳಿಕೊಳ್ಳುವುದರಿಂದ ಅದನ್ನು ಸರಿಪಡಿಸಲಾಗುವುದಿಲ್ಲ. ನೀವು ಮಾಡಿದ ತಪ್ಪುಗಳ ಬಗ್ಗೆ ತಿಳಿದುಕೊಂಡವರು ಅಪಹಾಸ್ಯ ಮಾಡಬಹುದು. ಅವರು ನಿಮ್ಮ ನಡವಳಿಕೆಯನ್ನು ಪ್ರತಿದಿನ ಅನುಮಾನದಿಂದ ಗಮನಿಸಲು ಆರಂಭಿಸುತ್ತಾರೆ. ನೀವು ಪ್ರಸ್ತುತ ಉತ್ತಮ ವ್ಯಕ್ತಿತ್ವವನ್ನು ಅಳವಡಿಸಿಕೊಂಡಿದ್ದರೂ ಸಹ ನಿಮ್ಮ ಹಿಂದಿನ ತಪ್ಪುಗಳ ಬಗ್ಗೆ ತಿಳಿದಿರುವವರು ನಿಮ್ಮನ್ನು ನಂಬಿಕಸ್ಥ ವ್ಯಕ್ತಿ ಎಂದು ಪರಿಗಣಿಸದೇ ಇರಬಹುದು. ಹೀಗೆ ತಪ್ಪುಗಳ ಬಗ್ಗೆ ಇನ್ನೊಬ್ಬರಿಗೆ ತಿಳಿಸುವುದರಿಂದ ನಿಮ್ಮ ಗೌರವವನ್ನು ನೀವೇ ಕಳೆದುಕೊಳ್ಳುತ್ತೀರಾ. ಹಾಗೆಯೇ ನಿಮ್ಮ ಭವಿಷ್ಯದ ಯೋಜನೆಗಳನ್ನು ಇನ್ನೊಬ್ಬರಲ್ಲಿ ಹಂಚಿಕೊಳ್ಳಬೇಡಿ. ಯಾಕೆಂದರೆ ಜನರು ನಿಮ್ಮ ಯೋಜನೆಗಳ ಬಗ್ಗೆ ಮೊದಲೇ ತಿಳಿದರೆ ಮತ್ಸರವನ್ನು ತಾಳಬಹುದು. ಅವರು ತಮ್ಮ ಮನಸ್ಸೊಳಗೆ ನಿಮಗೆ ಯಶಸ್ಸು ಸಿಗದಿರುವಂತೆ ಹಾರೈಸಬಹುದು ಮತ್ತು ನೀವು ನಿಮ್ಮ ಯೋಜನೆಯನ್ನು ಕಾರ್ಯರೂಪಕ್ಕೆ ತರದಂತೆ ಅಡ್ಡಗಾಲು ಹಾಕುವ ಸಾಧ್ಯತೆಗಳಿವೆ. ಹೀಗಾಗಿ ನೀವು ನಿಮ್ಮ ಭವಿಷ್ಯದ ಯಾವುದೇ ಯೋಜನೆಗಳನ್ನು ರಹಸ್ಯವಾಗಿರಿಸಿಕೊಳ್ಳಿ. ಗುರಿ ಸಾಧಿಸಿದ ನಂತರವಷ್ಟೇ ಅವರಿಗೆ ತಿಳಿಸಿ. ನಾಲ್ಕನೇ ವಿಷಯವೆಂದರೆ ನಿಮ್ಮ ದುಃಖ ಮತ್ತು ಅಸಹಾಯಕತೆಯ ಬಗ್ಗೆ ಬೇರೆಯವರಿಗೆ ಹೇಳಿಕೊಳ್ಳಬೇಡಿ. ನಮ್ಮ ದುಃಖವನ್ನು ಬೇರೆಯವರಿಗೆ ಹಂಚಿಕೊಂಡರೆ ಆ ದುಃಖ ಕಡಿಮೆ ಆಗುತ್ತೆ ಅಂತ ಅಂದುಕೊಳ್ಳುತ್ತೇವೆ. ಆದರೆ ವಾಸ್ತವ ಏನಂದ್ರೆ ಹಲವರು ನಿಮ್ಮ ದುಃಖದ ಕಥೆ ಕೇಳಿಸಿಕೊಳ್ಳುತ್ತಾರೆ. ಇವರಲ್ಲಿ ಹೆಚ್ಚಿನವರು ಯಾವುದೇ ಸಹಾಯವನ್ನು ನಿಮಗೆ ಮಾಡುವುದಿಲ್ಲ. ನಿಮ್ಮ ಅಸಹಾಯಕತೆಯನ್ನು ಅರಿತುಕೊಂಡು ನಿಮ್ಮ ಅನುಪಸ್ಥಿತಿಯಲ್ಲಿ ನಿಮ್ಮ ಬಗ್ಗೆ ಗೇಲಿ ಮಾಡಬಹುದು. ಒಂದು ವೇಳೆ ಯಾರಾದರೂ ನಿಮಗೆ ಸಹಾಯವನ್ನು ಮಾಡಿದರೂ ಕೂಡ ನಿಮ್ಮಿಂದ ಹೆಚ್ಚಿನ ಸಹಾಯದ ನಿರೀಕ್ಷೆಯಲ್ಲಿರುತ್ತಾರೆ. ನೀವು ಅವರಿಗೆ ಪ್ರತಿ ಸಹಾಯವನ್ನು ಮಾಡದಿದ್ದ ಸಮಯದಲ್ಲಿ ನಿಮ್ಮ ಮೇಲೆ ಆಕ್ರೋಶಗೊಳ್ಳುತ್ತಾರೆ. ಐದನೇ ವಿಷಯವೇನೆಂದರೆ ನೀವು ಅನುಭವಿಸಿರುವ ಅವಮಾನವನ್ನು ರಹಸ್ಯವಾಗಿಡಿ. ನೀವು ಹಿಂದೆ ಎಲ್ಲಿಯಾದರೂ ಅವಮಾನವನ್ನ ಅನುಭವಿಸಿದ್ದರೆ ಅದರ ಬಗ್ಗೆ ಯಾರಿಗೂ ತಿಳಿಸಬೇಡಿ. ನಿಮ್ಮ ಜೀವನ ಸಂಗಾತಿಯ ಬಳಿಯೂ ಹೇಳಬಾರದು. ಯಾಕೆಂದರೆ ಆ ಸಮಯದಲ್ಲಿ ಅವರು ನಿಮಗೆ ಸಮಾಧಾನ ಮಾಡಿದರೂ ಆಗಾಗ ನಿಮಗಾದ ಅವಮಾನದ ಬಗ್ಗೆ ಮಾತಿನಿಂದ ನಿಮ್ಮನ್ನು ನಿಂದಿಸುತ್ತಾ ಇರಬಹುದು. ಇನ್ನು ಬೇರೆಯವರು ನಿಮಗಾದ ಅವಮಾನವನ್ನ ತಿಳಿದುಕೊಂಡರೆ ಅದರ ಬಗ್ಗೆ ಇನ್ನೊಬ್ಬರ ಜೊತೆ ಮಾತನಾಡುತ್ತಾ ಸಂತೋಷ ಪಡಬಹುದು. ಅವರಿಗೆ ನೀವೊಂದು ಹಾಸ್ಯದ ವಸ್ತುವಾಗುವಿರಿ. ಆರನೇ ವಿಷಯವೆಂದರೆ ನಿಮ್ಮ ದೌರ್ಬಲ್ಯ ಮತ್ತು ಸಾಮರ್ಥ್ಯದ ಬಗ್ಗೆ ಯಾರಿಗೂ ಹೇಳಿಕೊಳ್ಳಬೇಡಿ. ಯಾಕೆಂದರೆ ಕೆಲವರು ನಿಮ್ಮ ಸಾಮರ್ಥ್ಯದ ಬಗ್ಗೆ ತಿಳಿದುಕೊಂಡು ಅದನ್ನು ಕುಗ್ಗಿಸುವ ಪ್ರಯತ್ನ ಮಾಡುತ್ತಾರೆ. ಹಾಗೆಯೇ ನಿಮ್ಮ ದೌರ್ಬಲ್ಯಗಳ ಬಗ್ಗೆ ಬೇರೆಯವರು ತಿಳಿದುಕೊಂಡರೆ ಭವಿಷ್ಯದಲ್ಲಿ ಅವರು ನಿಮ್ಮ ದೌರ್ಬಲ್ಯದ ದುರುಪಯೋಗವನ್ನು ಪಡಿಸಿಕೊಳ್ಳಬಹುದು. ಬೌದ್ಧ ಗುರು ಹೇಳುವಂತೆ ಗಂಡ ಹೆಂಡತಿ ಕೂಡ ತಮ್ಮ ದೌರ್ಬಲ್ಯಗಳನ್ನು ಪರಸ್ಪರ ಹಂಚಿಕೊಳ್ಳಬಾರದು. ಇನ್ನೊಬ್ಬರಿಗೆ ಹೇಳಬಾರದ ಏಳನೆಯ ವಿಷಯವೆಂದರೆ ನಿಮ್ಮ ಗೆಳೆಯರು ಮತ್ತು ಶತ್ರುಗಳು ಯಾರು ಎಂಬುದು. ನಿಮ್ಮ ಗೆಳೆಯರು ಮತ್ತು ಶತ್ರುಗಳು ಯಾರು ಎನ್ನುವುದು ನೀವು ಬೇರೆಯವರಿಗೆ ಹೇಳಬಾರದ ಅತಿ ಸೂಕ್ಷ್ಮವಾದ ವಿಷಯ. ಯಾಕೆಂದರೆ ನಿಮಗೆ ಕೆಟ್ಟದನ್ನು ಬಯಸುವ ವ್ಯಕ್ತಿಗಳು ಇದರಿಂದ ತಮ್ಮ ಸ್ವಾರ್ಥ ಸಾಧಿಸಿಕೊಳ್ಳುತ್ತಾರೆ. ಅವರು ನಿಮ್ಮ ಗೆಳೆಯರು ಯಾರು ಎಂದು ತಿಳಿದುಕೊಂಡು ಅವರ ಜೊತೆ ಉತ್ತಮ ಸಂಬಂಧವನ್ನ ಬೆಳೆಸಿಕೊಳ್ಳುತ್ತಾರೆ. ನಿಮ್ಮ ವಿರುದ್ಧ ಪಿತೂರಿಯನ್ನ ಮಾಡುತ್ತಾರೆ. ನಿಮ್ಮಿಂದ ನಿಮ್ಮ ಗೆಳೆಯರನ್ನು ದೂರ ಮಾಡಬಹುದು. ಹಾಗೆಯೇ ನಿಮ್ಮ ಶತ್ರುಗಳು ಯಾರು ಎಂದು ತಿಳಿದು ಅವರೊಂದಿಗೆ ಕೈ ಜೋಡಿಸಿ ನಿಮಗೆ ಹಾನಿ ಮಾಡುವ ಸಾಧ್ಯತೆಗಳು ಹೆಚ್ಚು. ಹೀಗಾಗಿ ನೀವು ಯಾರೊಂದಿಗೂ ನಿಮ್ಮ ಗೆಳೆಯರು ಮತ್ತು ಶತ್ರುಗಳು ಯಾರು ಎಂಬ ವಿಷಯವನ್ನು ಹಂಚಿಕೊಳ್ಳಬೇಡಿ. ಹೀಗೆ ಬೌದ್ಧ ಗುರು ಬೇರೆಯವರ ಮುಂದೆ ಬಹಿರಂಗಪಡಿಸಬಾರದ 7 ರಹಸ್ಯಗಳ ಬಗ್ಗೆ ತನ್ನ ಬಳಿ ಬಂದ ವ್ಯಕ್ತಿಗೆ ತಿಳಿಸಿಕೊಡುತ್ತಾರೆ. ಸ್ನೇಹಿತರೆ, ನೀವು ಸಹ ಈ 7 ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳದಿದ್ದರೆ ನೆಮ್ಮದಿಯಿಂದ ಜೀವನವನ್ನು ಸಾಗಿಸಬಹುದು. ಸಮಾಜದಲ್ಲಿ ನಿಮ್ಮ ಗೌರವವನ್ನು ಉಳಿಸಿಕೊಳ್ಳಬಹುದು. ಇವತ್ತಿನ ವಿಷಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.